ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಂಬಿಪುರ. ಎಲ್ಲಾ ಕಡೆಗಳಲ್ಲಿ ಅನೇಕ ಕಾರಣಗಳಿಂದ ಸರ್ಕಾರಿ ಶಾಲೆ ಮುಚ್ಚಿ ಹೋಗುತ್ತಿರುವ ಈ ಕಾಲಘಟ್ಟದಲ್ಲಿ ಕೇವಲ ಮೂರು ವರ್ಷಗಳ ಹಿಂದೆ ಇತಿಹಾಸದ ಪುಟ ಸೇರಬೇಕಿದ್ದ ಈ ಶಾಲೆ ಇಂದು ನೂರು ವರ್ಷಗಳ ಸಂಭ್ರಮದಲ್ಲಿದೆ. ಶಾಲೆಯ ನೂರರ ಸಂಭ್ರಮದ ಆಚರಣೆಯ ಹಿಂದಿನ ಕತೆ ಅಷ್ಟು ಸುಲಭದ್ದಲ್ಲ. ಮಕ್ಕಳ ದಾಖಲಾತಿ ಹಾಗೂ ಹಾಜರಾತಿ ಇಲ್ಲದೆ, ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದೆ ಇನ್ನೇನು ಶಾಲೆಯನ್ನು ಮುಚ್ಚುವ ಸಂದರ್ಭದಲ್ಲಿದ್ದ ಶಾಲೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವರ್ಗಾವಣೆಯಾಗಿ ಬಂದದ್ದು ಶ್ರೀಮತಿ ಚಂದ್ರಕಲಾರವರು.
ಆ, ನಮಸ್ತೆ, ನನ್ನ ಹೆಸರು ಚಂದ್ರಕಲಾ. ನಾನು ಕಂಬಿಪುರ ಉರ್ದು ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಶಿಕ್ಷಕಿ. ಆ, ನಾನೀಗ ಈ ಶಾಲೆಗೆ ಬಂದು ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಹಿಂದೆ ನಾನು ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದೆ, ದೊಡ್ಡಗೊಲ್ಲಟ್ಟಿ ಕ್ಲಸ್ಟರ್ ಅಂತ. ನಾನು ಬಂದಾಗ ಈ ಶಾಲೆಯಲ್ಲಿ ಆ, ದಾಖಲಾತಿ ಇಪ್ಪತ್ತು, ಹಾಜರಾತಿ ಮೂರು ಮಕ್ಕಳನ್ನ ನಾನು ಕಂಡೆ. ನಾನು ಇಲ್ಲಿಗೆ ಬಂದಾಗ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದೆ ಇರುವಂಥ ಶಾಲೆ ಇದಾಗಿತ್ತು. ಮಕ್ಕಳು ಇಲ್ಲ, ಯಾವುದೇ ಮೂಲಭೂತ ಸೌಕರ್ಯವೂ ಇಲ್ಲ. ನನಗೆ ಇದೊಂದು ಸವಾಲಾಗೆ ಕಾಣ್ತಾ ಬಂತು. ಏನ್ ಮಾಡೋದು, ಈ ಶಾಲೆಗಂತೂ ಬಂದಿದ್ದೀನಿ, ಶಿಕ್ಷಕರು ಇಲ್ಲ, ಮಕ್ಕಳು ಇಲ್ಲ, ಹೇಗೆ ಈ ಶಾಲೆನ ನಾನು ಅಭಿವೃದ್ಧಿಗೊಳಿಸೋದು ಅನ್ನೋ ಒಂದು ಯೋಚನೆಗೆ ಬಂದೆ. ಆದ್ರೆ ನನ್ನ ಮೂಲ ಉದ್ದೇಶ ಏನಾಗಿತ್ತಂದ್ರೆ, ಈ ಶಾಲೆನ ಏನಾದ್ರೂ ಮಾಡಿ ಅಭಿವೃದ್ಧಿಯನ್ನ ಮಾಡ್ಬೇಕು ಅಂತ ಬಂದಾಗ, ಹಾಗೆ ಈ ಶಾಲೆಯ ಇತಿಹಾಸವನ್ನ ಕಲೆ ಹಾಕ್ತಾ ಹೋದಾಗ, ನಾನ್ ಬಂದಾಗ್ಲೇ ತೊಂಬತ್ತೇಳು ವರ್ಷ ಈ ಶಾಲೆಗೆ. ಇನ್ ಮೂರು ವರ್ಷ ಹೋದ್ರೆ ಈ ಶಾಲೆಗೆ ನೂರು ವರ್ಷ ಆಗತ್ತೆ ಅನ್ನೋದನ್ನ ಫಸ್ಟ್ ಮನಗಂಡೆ. ನೂರು ವರ್ಷದಷ್ಟೋದಕ್ಕೆ ಅಟ್ಲೀಸ್ಟ್ ನಾನು ಇಲ್ಲಿ ಬಂದು ನೂರು ಮಕ್ಕಳನ್ನ ದಾಖಲೆ ಮಾಡಿದ್ರೆ ಒಂದು ಇತಿಹಾಸ ಅಂತ ನಾನು ಅನ್ಕೊಂಡೆ. ಆ ಸಂದರ್ಭದಲ್ಲಿ ಹೇಗೆಲ್ಲ ನಾನು ಈ ಶಾಲೆನ ಅಭಿವೃದ್ಧಿ ಮಾಡೋದು ಅನ್ನೋ ಒಂದು ಕ್ರಿಯಾಯೋಜನೆಯನ್ನ ಮಾಡ್ತಾ ಬಂದೆ. ಅದಕ್ಕೆ ನಂಗೆ ಸಹಕರಿಸಿದಂಥವ್ರು ನನ್ನ ಸ್ನೇಹಿತರ ಬಳಗ. ಹಾಗೆ ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿದಾಗ, ನಾವೆಲ್ಲ ಸೇರ್ಕೊಂಡು ಏನಾದ್ರೂ ಒಂದು ಹೊಸ ಪ್ರಯೋಗವನ್ನ ಮಾಡೋಣ, ಮುಚ್ಚೋಗಿರೋ ಶಾಲೆನಂತೂ ಓಪನ್ ಮಾಡೋಣ. ಆಗ ಹಲವಾರು ಎನ್ ಜಿ ಒಗಳನ್ನ ಹಲವಾರು ಸಂಪರ್ಕಕ್ಕೆ ನಾವು ತಗೊಂಡಾಗ ನಮ್ಮ ಜೊತೆಗೆ ಕೈ ಜೋಡಿಸಂತವ್ರು ಬನವಾಸಿ ಕನ್ನಡಿಗೆ Kannadamaya ಟ್ರಸ್ಟ್, ಇವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ರು.
ತಮ್ಮ ಸ್ನೇಹಿತರುಗಳೊಂದಿಗೆ ಮಾತನಾಡಿ ಅಂದಿಗಾಗಲೇ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನವನ್ನು ಮೊದಲು ಪ್ರಾರಂಭ ಮಾಡಿದ್ದು Banavasi Kannadigaru ತಂಡ ಎಂಬುದನ್ನು ತಿಳಿದು ಕೊನೆಗೆ ಕರೆ ಮಾಡಿದ್ದು Banavasi Kannadigaru Kannadamaya ಟ್ರಸ್ಟ್ ತಂಡಕ್ಕೆ.
ನನಗೆ ಮೊದಲು ಚಂದ್ರಕಲಾ ಮೇಡಮ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಹೇಳಿದ್ರು, ಜೆ ಕೆ ಅವರೇ ನಮಸ್ಕಾರ, ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ತಾವೇ ಸ್ಟಾರ್ಟ್ ಮಾಡಿದ್ದು ಗೊತ್ತಾಯ್ತು, ಒಂದು ಶಾಲೆ ಇದೆ, ಅದನ್ನ ಅಭಿವೃದ್ಧಿ ಪಡಿಸ್ಬೇಕಾಗಿದೆ, ಬನ್ನಿ ಒಂದ್ಸಲ ಶಾಲೆ ನೋಡಿ ಅಂತ ಹೇಳ್ತಾರೆ. ನಾನು ಇಲ್ಲ ಮೇಡಮ್, ನಾವೀಗ ಸ್ಟಾಪ್ ಮಾಡಿದೀವಿ ಅಂತಲ್ಲ ಅಂದಾಗ, ಇಲ್ಲ ಸರ್, ಅದು ಗೌರ್ಮೆಂಟ್ ಶಾಲೆ, ಉರ್ದು ಶಾಲೆ, ಅದ್ರಲ್ಲೂ ಮಕ್ಕಳು ಬಹಳ ಕಡಿಮೆ ಇದ್ದಾರೆ, ಬನ್ನಿ ಒಂದ್ಸಲ ನೋಡಿ ಅಂತಂದ್ರು. ನಮ್ಗೆ ಅಷ್ಟೊತ್ತಾಗ್ಲೇ ಬೇಜಾರಾಗೋಗಿತ್ತು. ಯಾಕೆಂದ್ರೆ ಈ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ನಾವು ಸ್ಟಾರ್ಟ್ ಮಾಡಿದ್ವಿ, ಸಕ್ಸಸ್ ಕೂಡ ಕಾಣ್ತದ್ದು. ಆದ್ರೆ ಸಮಸ್ಯೆ ಏನಾಯ್ತು ಅಂತಂದ್ರೆ, ಹೋಗ್ತಾ ಹೋಗ್ತಾ ಒಂದಷ್ಟು ಜನ ಒಂದಷ್ಟು ಸಂಘಟನೆಯವ್ರು ಏನ್ ಮಾಡ್ಬಿಟ್ರು, ಅದನ್ನ ಕಮರ್ಷಿಯಲ್ ಆಗಿ ಎನ್ಕಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ಜನರ ಹತ್ರ ಕ್ರೌಡ್ ಫಂಡಿಂಗ್ ಮಾಡ್ತಾ ಇದ್ವಿ ನಾವು, ಅದ್ರಲ್ಲೇ ಪೇಂಟ್ ಮಾಡ್ತಿದ್ವಿ, ಇದೆಲ್ಲ ನೋಡ್ಕೊಂಡಿದ್ರಲ್ಲ. ಇದೇನಾಗ್ತಿತ್ತು ಅಂತಂದ್ರೆ, ಹೋಗ್ತಾ ಹೋಗ್ತಾ ಆ ಕಲೆಕ್ಟ್ ಮಾಡಿರ್ತಕ್ಕಂಥ ದುಡ್ಡುಗಳು ಬೇರೆದಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋಂಥದ್ದು, ಸ್ವಂತಕ್ಕೆ ಉಪಯೋಗಿಸ್ಕೊಳ್ಳೋಂಥದ್ದು. ಇದೇನಾಗ್ತಿತ್ತು, ನಮಗೆ ಸರ್ಕಾರಿ ಶಾಲೆ ಮಕ್ಕಳನ್ನ ತೋರಿಸಿ ಥರ ಭಿಕ್ಷೆ ಬೇಡಿ ಅದನ್ನ ಮಾಡ್ತಾ ಇದ್ದಾರೆ ಅನ್ನೋ ಥರ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಸೊ ಹಂಗಾಗಿ ನಾವು ಅದನ್ನ ನಿಲ್ಲಿಸ್ಬಿಟ್ಟಿದ್ವಿ. ನಾವು ನಮ್ಮ ತಂಡ ಅದನ್ನ ಸ್ಟಾಪ್ ಮಾಡಿದ್ವಿ, ನಾವು ಮಾಡೋದು ಬೇಡ, ಇದನ್ನ ಯಾರೋ ಮಾಡೋರು ಮಾಡ್ಕೊಂತಿದ್ದಾರೆ ಅಂತೇಳಿ. ಒಂದಷ್ಟು ತಂಡಗಳು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಇಲ್ಲೇನಾಯ್ತು ಅಂತಂದ್ರೆ, ನಮಗೆ ಮೇಡಮ್ ಅಂತೆಲ್ಲ ವಿವರಿಸಿ ಹೇಳ್ದೆ, ಮೇಡಮ್ ಇಲ್ಲ ಮೇಡಮ್ ಈ ಥರ ಹಿಂಗಾಗಿದೆ, ನಮ್ಗೆ ಬೇಜಾರಾಗ್ಬಿಟ್ಟಿದೆ ವಿಷಯಗಳೆಲ್ಲ ಅಂತಲ್ಲಿ ಅಂದಾಗ, ಒಂದ್ಸಲ ವಿಸಿಟ್ ಮಾಡೋಣ, ಏನಿದೆ ಅದ್ರಲ್ಲಿ ಏನಿದೆ ಮತ್ತೆ ನೋಡೋಣ ಅಂತೇಳಿ ಹೋದ್ವಿ. ಹೋಗಿ ಶಾಲೆ ನೋಡಿದಾಗ ನಮ್ಗನ್ಸಿದ್ದು, ಅಲ್ಲಿ ಶಾಲೆಯಲ್ಲಿ ಶಾಲೆಗೆ ಬಣ್ಣ ಬಳಿಯುವಂಥದ್ದು, ರಿಪೇರಿ ಮಾಡೋವಂಥದ್ದು, ಇದಕ್ಕಿಂತ ಮುಖ್ಯವಾಗಿ ನಮಗಲ್ಲಿ ಕಾಣಿಸಿದ್ದೇನಪ್ಪ ಅಂತಂದ್ರೆ ಮಕ್ಕಳೇ ಇರಲಿಲ್ಲ ಶಾಲೆಯಲ್ಲಿ. ನಾನು ಹೋದಾಗ ಒಂದು ಆರು ಜನ ಮಕ್ಕಳಿದ್ರು. ಏನು ಮೇಡಮ್ ಆರು ಜನ ಮಕ್ಕಳಿದ್ದಾರೆ? ಇಲ್ಲ ಸಾರ್, ಮೂರು ಜನ ಮಕ್ಕಳು ಬಂದು ಬೇರೆವು, ಇನ್ಮೂರು ಜನ ಮಕ್ಕಳು ಮಾತ್ರ ಈ ಶಾಲೆವು.
ಹಾಗೆ ನಾವು ನಮ್ಮ ತಂಡದವರು ಮತ್ತೆ ಈ ಬನವಾಸಿ ಕನ್ನಡಿಗ ಈ ಟೀಮ್ನವ್ರು ಕೂಡ ಸೇರಿ ನಾವೆಲ್ಲ ಜೊತೆಗೆ ಮಾತಾಡ್ತಾ ಏನು ಹೊಸ ಯೋಜನೆಯನ್ನ ಒಂದು ಮಾಡೋಣ, ಈ ಶಾಲೆ ಮುಚ್ಚೋಗ್ತಾ ಇದೆ, ಇದನ್ನ ನಾವು ಮುಂದೆ ಮತ್ತೆ ಹೊಸದಾಗಿ ಈ ಶಾಲೆನ ಪ್ರಾರಂಭ ಮಾಡೋ ಸ್ಥಿತಿಯಲ್ಲಿ ಯೋಚನೆ ಮಾಡೋಣ ಅಂತ ಹೇಳಿ ಅದೇ ರೀತಿ ನಾವೆಲ್ಲ ಮಾತಾಡಿ ಈ ಊರಿನಲ್ಲಿದ್ದಂತಹ ಎಲ್ಲ ಮೆಂಬರ್ಗಳನ್ನ ನಾವು ಮೀಟ್ ಮಾಡಿದ್ವಿ. ಅವರನ್ನ ನಮ್ಮ ಸಂಪರ್ಕಕ್ಕೆ ತಕೊಂಡು ಊರಿನ ಯುವಕರು, ಗ್ರಾಮಸ್ಥರನ್ನ ಜೊತೆಗೆ ಸೇರ್ಸ್ಕೊತಾ ಈ ಶಾಲೆನ ಏನಾದ್ರೂ ಅಭಿವೃದ್ಧಿ ಮಾಡ್ಬೋದಾ ಅಂತ ಯೋಚನೆ ಮಾಡಿದ್ವಿ.
ನಾವು ಅಭಿಯಾನ ಸ್ಟಾರ್ಟ್ ಮಾಡಿದಾಗ ನಮಗೆ ನಮ್ಮ ಜೊತೆ ಕೈ ಜೋಡಿಸಿದವರು ನಮ್ಮ ಆಸೀಫ್ ಸರ್ ಇರ್ಬೋದು, ಮತ್ತು ಹನೀಫ್ ಸರ್ ಇರ್ಬೋದು, ಮತ್ತು ಅನೇಕ ನನಗೆ ಹೆಸರುಗಳು ಮರ್ತೋಗ್ಬಿಡ್ತೀನಿ ಇಷ್ಟು ಇವತ್ತೆಲ್ಲ. ಬಟ್ ತುಂಬ ಚೆನ್ನಾಗಿ ನಮಗೆ ಸಾಥ್ ಕೊಟ್ಟರು. ಆಲ್ರೆಡಿ ಅವರು ಒಂದು ಟೀಮ್ ಕಟ್ಕೊಂಡಿದ್ರು, ರೆಡಿ ಇಟ್ಕೊಂಡಿದ್ರು. ಏನೇ ಬಂದ್ರು ನಾವು ಮಾಡ್ತೀವಿ, ಒಟ್ಟು ಸ್ಕೂಲ್ ಉಳಿಬೇಕು, ಇದು ಅವ್ರು ಆ ಟೀಮ್ನಲ್ಲಿ ಇತ್ತು, ಒಂದು ಒಗ್ಗಟ್ಟಾಗ್ಬಿಟ್ಟಿದ್ರು ಅವರು.
ನೋಡಿ, ಯಾವಾಗಾದ್ರೂ ಅಷ್ಟೇ ನಾವು ಒಂದು ಒಳ್ಳೇದನ್ನ ಮಾಡ್ತಾ ಹೋಗ್ತೀವಿ ಅಂದ್ರೆ ಇಡೀ ಯೂನಿವರ್ಸಲ್ ಕೂಡ ನಮ್ ಜೊತೆಗೆ ಇರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ನಾನಂತೂ ಭಾವಿಸ್ತೇನೆ.
ಸೊ ಅದಕ್ಕೆ ಮಾತಾಡಿಕೊಂಡು ಒಂದು ಅಭಿಯಾನ ಸ್ಟಾರ್ಟ್ ಮಾಡೋಣ ಮೇಡಮ್. ಅಷ್ಟೊತ್ತಿಗೆ ಆಗಲೇ ಇನ್ನೂ ಕೋವಿಡ್ ಮುಗ್ದಿತ್ತು ಅವಾಗ ತಾನೆ, ಎಷ್ಟೋ ಜನ ಮಕ್ಕಳು ಸ್ಕೂ ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ. ಈ ಮಿಡಲ್ ಕ್ಲಾಸ್ ಜನ ನಾವು ಹೆಂಗೆ ಯೋಚನೆ ಮಾಡ್ತಿರ್ತೀವಿ ಅಂದರೆ, ಮಕ್ಕಳು ಕೂಡ ಒಂಚೂರು ಏನಾದ್ರು ದುಡ್ಕೊಂಬಂದ್ರೆ ಮನೆಗೆ ಏನಾದ್ರು ಹೆಲ್ಪ್ ಆಗುತ್ತೆ ಅನ್ನೋಂಥದ್ದನ್ನು ಯೋಚನೆ ಮಾಡ್ತಿರ್ತಾರೆ. ಕೆಲವ್ರಿಗೆ ಮಕ್ಕಳ ಸ್ಕೂಲಿಗೆ ಕಳ್ಸೋದಕ್ಕೂ ಕೂಡ ಶಕ್ತಿ ಇರೋದಿಲ್ಲ. ಅಲ್ಲೂ ಈ ಒಂದು ಮಕ್ಕಳು ಏನಾಗ್ತಾರೆ, ಬಹಳಷ್ಟು ಜನ ಕೆಲಸ ಕಲ್ತ್ಕೊಳ್ಳಿ, ಕೆಲಸ ಕಲ್ತ್ಕೊಂಡ್ರೆ ಅವ್ನು ದುಡಿಮೆ ಅವ್ನು ಮಾಡ್ಕೊಂತಾನೆ, ಅವ್ನ ಕಾಲ ಮೇಲೆ ಅವ್ನು ನಿಲ್ತಾನೆ ಅನ್ನೋ ಅಂತ ಮೆಂಟಾಲಿಟಿ ಜಾಸ್ತಿ ಜನ ಇರ್ತಾರೆ. ಸೊ ಇದನ್ನ ಯೋಚನೆ ಮಾಡ್ಕೊಂಡು ಏನು ಮಾಡಿದ್ವಿ, ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ತೀವಿ.
ಕೆಲಸ ಬಿಡಿ ಶಾಲೆಗೆ ನಡಿ ಅನ್ನೋ ಅಂತ ಒಂದು ಅಭಿಯಾನ.
ಈ ಅಭಿಯಾನದ ಮೂಲಕ ಕಂಬೀಪುರ ಗ್ರಾಮದ ಮನೆ ಮನೆಗೆ ತೆರಳಿ ಶಾಲೆ ಬಿಟ್ಟು ಕೆಲಸಕ್ಕೆ ಸೇರಿದ್ದ ಹಾಗೂ ಶಾಲೆಗೆ ಕಳುಹಿಸಲು ಆರ್ಥಿಕ ಶಕ್ತಿ ಇಲ್ಲದ ಎಲ್ಲಾ ಮಕ್ಕಳ ಪೋಷಕರ ಮನವೊಲಿಸಿ ಮನೆ ಮುಂದೆಯೇ ಮಕ್ಕಳನ್ನು ದಾಖಲು ಮಾಡಲಾಯಿತು.
ನಮಗೆ ನಮ್ಮ ಟೀಮ್ನವರು, ಊರಿನ ಗ್ರಾಮಸ್ಥರು, ಹಾಗೆ ಎಲ್ಲ ಪಂಚಾಯತಿ ಸದಸ್ಯರು, ನಾವೆಲ್ಲರೂ ಜೊತೆಗೂಡಿ ಮನೆ ಮನೆ ಭೇಟಿಯನ್ನ ಮಾಡಿದ್ವಿ. ಎರಡು ವರ್ಷ ಕೋವಿಡ್ ಅಲ್ಲಿ ಎಲ್ಲ ಮಕ್ಕಳು, ಅತಿ ಹೆಚ್ಚಿಗೆ ಮಕ್ಕಳು ಬಾಲಕಾರ್ಮಿಕರಾಗಿದ್ರು. ನಮಗೆ ಬಹಳ ಶಾಕಿಂಗ್ ಆದಂತ ವಿಷಯ ಅದಾಗಿತ್ತು. ಹೇಗ್ ಮಾಡೋದು, ಅವರನ್ನ ಮನವೊಲಿಸೋದು, ಹೇಗೆ ಕರ್ಕೊಂಬರೋದು, ಮತ್ತೆ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ ಹಾಗಾಗ್ಲೇ ಎರಡು ವರ್ಷ ಮೂರು ವರ್ಷ ಶಾಲೆ ಕಡೆ ಹೋಗೇ ಇಲ್ಲ ಮಕ್ಕಳು. ಈ ಮಕ್ಕಳನ್ನ ನಾವ್ ಹೇಗೆ ದಾಖಲೆ ಮಾಡೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ದಂಗೆ
ನಾವು ಸ್ಕೂಲಿಗೆ ಪ್ಲಾನ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗಾಗಲೇ ಒಂದು ಬಿಗ್ಗಿಯಾಗಿರೋ ಒಂದು ಟೀಮ್ ರೆಡಿ ಇತ್ತಲ್ಲಿ. ನಮ್ಮ ಆಸಿಫ್ ಅವ್ರದ್ದು, ಹನೀಫ್ ಅವರು ಮತ್ತು ಇನ್ನೊಂದಷ್ಟು ಜನ ಅವ್ರ ಸ್ನೇಹಿತರ ಬಳಗ ಏನಿತ್ತು ಕಂಪ್ಲೀಟ್ ರೆಡಿ ಇದ್ರು ಅವರು. ಯಾವ ಥರ ಅಂತಂದ್ರೆ ನಾವು ಏನು ಮಾಡ್ತೀವಿ ಏನು ಅಂತ ಏನೂ ಕೇಳ್ತಿರ್ಲಿಲ್ಲ ಅವರು. ನಾವು ಹೋಗ್ಬಿಟ್ಟು ಸರ್ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ, ಹಾಂ ಓಕೆ ಸರ್ ಓಕೆ ಸರ್ ಅಷ್ಟೇ, ಈ ಥರ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದ್ರು. ಏನಂದರೆ ಶಾಲೆ ಉಳಿಬೇಕಷ್ಟೇ. ಮೇಡಮ್ ಬಂದಿದ್ದಾರೆ, ಚಾಮುಂಡೇಶ್ವರಿ ಥರ ಬಂದ್ಬಿಟ್ಟಿದ್ದಾರೆ, ಸರ್ ನೀವು ದೇವ್ರ ಥರ ಬಂದ್ಬಿಟ್ಟಿದ್ದೀರಾ ನಮ್ಮೂರಿಗೆ, ನಮ್ಮ ಊರಿನ ಶಾಲೆ ಉಳಿಬೇಕು, ನಾವು ಓದಿದ ಶಾಲೆ ಉಳಿಬೇಕಿದು, ನಮ್ಮ ಅಣ್ಣಂದರು ನಮ್ಮ ತಂದೆಯವರು ಎಲ್ಲ ಕಟ್ಟಿ ಬೆಳೆಸಿರೋಂಥ ಶಾಲೆ ಇದು. ಎಲ್ಲಿವರೆಗೂ ಹೋಗ್ಬಿಡ್ತು ಅಂತಂದರೆ ಅಲ್ಲಿ ಇದು ಮಸೀದಿಗಳದ್ದು ಮೌಲ್ವಿಗಳೆಲ್ಲ ಬರೋ ಸ್ಟಾರ್ಟ್ ಆಗ್ಬಿಟ್ರು ನಮಗೆ. ನಮ್ಗೆ ಗಾಬರಿ ಆಗ್ಬಿಡ್ತು, ಏನಪ್ಪ ಇವರೆಲ್ಲ ಬರ್ತಾರೆ ಬೀದಿಗೆ ಇಳಿದ್ಬಿಟ್ರಲ್ಲ ಅಂತ. ಅವರೆಲ್ಲ ಬಿಸಿಲಲ್ಲಿ ಅವರೆಲ್ಲ ಓಡಾಡ್ಕೊಂಡು, ಆ ಸ್ನೇಹಿತರ ತಂಡ ಓಡಾಡ್ತಿದ್ರು ನಮ್ಮ ಜೊತೆಗೆ, ನಮ್ಮ ಸ್ನೇಹಿತರ ತಂಡ, ಆಮೇಲೆ ಈ ಚಂದ್ರಕಲಾ ಮೇಡಮ್ ಅವ್ರದ್ದು ಸ್ನೇಹಿತರು ಒಂದಷ್ಟು ಜನ ಇದ್ರು, ಅವರೆಲ್ಲ ಈ ವಿಜಯ ಮೇಡಮ್ ಅಂತ ಅವರುಗಳು ಮತ್ತು ಇನ್ನೊಂದಿಬ್ಬರು ಮೂರು ಜನ ಇದ್ದಾರೆ, ಅವರೆಲ್ಲ ಸೇರಿಕೊಂಡು ಒಟ್ಟಿಗೆ ಒಂದು ಅವರೊಂದು ಇಪ್ಪತ್ತು ಜನ, ನಾವೊಂದು ಐದು ಹತ್ತು ಜನ.
ನಾವೆಲ್ಲ ಭೇಟಿ ಕೊಟ್ಟದಂತ ಸಂದರ್ಭದಲ್ಲಿ ನಮಗೆ ಮೊದಲನೇ ದಿನನೇ ಅತಿ ಆಶ್ಚರ್ಯಕರವಾದಂಥ ಸಂಗತಿ ಏನಪ್ಪಾ ಅಂದ್ರೆ, ಮೂವತ್ತೈದು ಮಕ್ಕಳು ನಮಗೆ ಅಂದೇ ಸ್ಪಾಟಲ್ಲೇ ಅಡ್ಮಿಷನ್ ಆದ್ರು. ಆ ಮೂವತ್ತೈದು ಮಕ್ಕಳನ್ನ ಕರ್ಕೊಂಡ್ ಬಂದ್ವಿ. ಮಕ್ಕಳನ್ನೇನೋ ಕರ್ಕೊಂಡ್ ಬಂದ್ವಿ, ಆದ್ರೆ ಯಾರು ಶಿಕ್ಷಕರೇ ಇಲ್ಲ. ಇದನ್ನ ನೋಡಿದ್ರೆ ಉರ್ದು ಮಾಧ್ಯಮ ಶಾಲೆ, ನಾನು Kannada ಶಿಕ್ಷಕಿ. ಹೇಗೆ ಈ ಮಕ್ಕಳನ್ನ ಹೇಗೆ ನಾನು ಇವ್ರಿಗೆ ಕಲಿಕೆಯನ್ನ ಮೂಡಿಸೋದು? ಮಕ್ಕಳು ಬರೋದು ಮಾತ್ರ ಅಲ್ಲ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೂಡ ಕೊಡ್ಬೇಕು, ಅದು ಕೂಡ ನಮ್ ಸವಾಲು. ಹೇಗಪ್ಪ ಮಾಡೋದು ಅಂತ ಅಂದಾಗ ನನ್ನ ಜೊತೆಗೆ ಕೈ ಜೋಡಿಸೋರು ಯಾರಪ್ಪ ಅಂದ್ರೆ ಮೊಹಮ್ಮದ್ ಆಸಿಫ್ ಅವರು. ಮೇಡಮ್ ಅವರೇ, ನೀವು ಟೀಚರ್ ತಕೊಳ್ಳಿ, ಉರ್ದು ಗೊತ್ತಿರೋ ಅಂತವ್ರನ್ನ ತಗೊಳ್ಳಿ, ನಾವು ಅವ್ರಿಗೆ ಸಂಬಳನ ಕೊಡ್ತೀವಿ ಅಂತ ಹೇಳಿ ಮೊಹಮ್ಮದ್ ಆಸಿಫ್ ಅವರು ಗ್ರಾಮ ಪಂಚಾಯತಿ ಸದಸ್ಯರು, ಹಾಗೆ ಡಿ ಕೆ ಹನೀಫ್ ಅವರು, ಇವರಿಬ್ರು ಇವರು ಎರಡು ವರ್ಷ ನಮ್ಮ ಶಿಕ್ಷಕರಿಗೆ ಸಂಬಳನ ಕೊಟ್ಟಿದ್ದಾರೆ. ಶಾಲೆನ ಹಾಗೆ ನಡೆಸಿದ್ವಿ, ದಾನಿಗಳಿಂದ ಹಣನ ತಗೊಂಡು ವೇತನವನ್ನ ಕೊಡ್ತಾ ಮೂರ್ ಜನ ಟೀಚರ್ ಅನ್ನ ತಕೊಂಡು, ಆಯಾ ಕೂಡ ಇಲ್ಲ, ಹಾಗೆ ಆಯಾನ ಕೂಡ ನೇಮಕ ಮಾಡಿ ಹೀಗೆ ನಡೆಸ್ಕೋತಾ ಬಂದ್ವಿ. ನಮಗೆ ಅದೇ ವರ್ಷ ನಮಗೆ ಎಪ್ಪತ್ತೈದು ಮಕ್ಕಳಾದ್ವು. ನೆಕ್ಸ್ಟ್ ವರ್ಷಕ್ಕೆ ನೂರ ನಲವತ್ತು ಮಕ್ಕಳಾದ್ರು, ಅದಕ್ಕೆ ನೆಕ್ಸ್ಟ್ ವರ್ಷ ನೂರ ಎಪ್ಪತ್ತೈದು ಮಕ್ಕಳಾದ್ರು. ಇವತ್ತು ಸರಿ ಸುಮಾರು ನಮ್ಮ ಶಾಲೆಯಲ್ಲಿ ಮುನ್ನೂರ ಮಕ್ಕಳು ಓದ್ತಾ ಇದ್ದಾರೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮೊಹಮ್ಮದ್ ಆಸಿಫ್ ಅಂತ. ನಮ್ಮ ಕ- ಶಾಲೆ ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪ್ರಾರಂಭವಾಗಿದ್ದು, ಆ, ಒಂದು ಮರದ ಕೆಳಗಡೆ, ಅದಾದಮೇಲೆ ಒಂದು ಸಣ್ಣ ಕೊಠಡಿ, ಅದಾದಮೇಲೆ ಬೇರೆ ಕೊಠಡಿ ಕೊಠಡಿ ಹಾಗೆ ಬೆಳೀತಾ ಬೆಳೀತಾ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮೊಹಮ್ಮದ್ ಆದಮ್ ಸಾಬ್ ಅಂತ ಅವರು ಎರಡು ಶಾಲೆ ಕೊಠಡಿಯನ್ನು ಕಟ್ಟಿಸಿದ್ರು. ಆ ಎರಡು ಕೊಠಡಿ ಸಾಲದ ಇದ್ದಾಗ ನಮ್ಮ ಅಣ್ಣ ಆದ ಮೊಹಮ್ಮದ್ ಇಲಿಯಾಸ್ ಹಾಗೂ ಅವರ ಜೊತೆ ಇನ್ನ ಇತರರು ಸೇರಿಕೊಂಡು ಆ ಜಾಗಕ್ಕೆ ಅವರು ಸ್ವಂತ ಅನುದಾನ ತಗೊಂಬಂದು ಸುತ್ತು ಕಾಂಪೌಂಡನ್ನು ನಿರ್ಮಿಸಿ ಒಂದು ಗೇಟನ್ನು ಇಟ್ಟಿರ್ತಾರೆ. ಆ ಶಾಲೆ ಪ್ರಾರಂಭ ಆದ ನಂತರ ಸುಮಾರು ಇಪ್ಪತ್ತು ಮಕ್ಕಳಿದ್ರು. ಆ ಇಪ್ಪತ್ತು ಮಕ್ಕಳಲ್ಲಿ ನಾಲ್ಕರಿಂದ ಐದು ಮಕ್ಕಳು ಮಾತ್ರ ಶಾಲೆಗೆ ಬರುತ್ತಾ ಇದ್ರು. ಅದಾದ ನಂತರ ಆ ಶಾಲೆ ಮುಚ್ಚೋ ಹಂತಕ್ಕೆ ಬಂದಾಗ ನಮಗೆ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರು ಹೇಳಿದ್ರು, ಈ ಶಾಲೆ ಇನ್ನು ಕ್ಲೋಸ್ ಆಗೋಗ್ಬಿಡುತ್ತಪ್ಪ, ನೀವೇನಾದರೂ ಒಂದು ಪ್ರಯತ್ನ ಮಾಡ್ತೀನಿ ಅಂದರೆ ನಾನು ಅದಕ್ಕೆ ಏನು ಬೇಕು ಸಹಾಯ ಮಾಡ್ತೀನಿ ಅಂತ ಹೇಳಿದ ಸಂದರ್ಭದಲ್ಲಿ ಸಿ ಆರ್ ಪಿ ಆಗಿದ್ದ ಅಂತ ಚಂದ್ರಕಲಾ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ನಮ್ಮ ಶಾಲೆಗೆ ಹಾಕ್ಸಿದ್ರು.
ನನ್ನ ಹೆಸರು ಬಂದ್ಬಿಟ್ಟು ಸೈಯದ್ ಸಲೀಮ್ ಅಂತ. ಮುಂಚೆ ಸ್ವಲ್ಪ ಕಾಡ್ ಥರ ಇತ್ತು, ಬರೋಕ್ಕೆ ಜನಗಳು ಹೆದರ್ತಾ ಇದ್ರು. ಒಂದು ಲೈಟ್ ಇರಲಿಲ್ಲ, ಒಂದು ಕರೆಂಟ್ ಇದು ವಿದ್ಯುತ್ ಇರಲಿಲ್ಲ. ಇವಾಗ ಏನಿಲ್ಲ, ಎರಡು ವರ್ಷ ಮುಂಚೆ ಇವಾಗ ತುಂಬಾ ಚೆನ್ನಾಗಿದೆ. ನನ್ನ ಮಕ್ಕಳು ಇಬ್ರು ಇಲ್ಲೇ ಓದ್ತಾವ್ರೆ. ಪ್ರೈವೇಟಲ್ಲಿ ಹಾಕ್ಬೇಕಂತ ನಾನು ಯೋಚನೆ ಮಾಡಿದೆ. ಆದ್ರೂ ಇಲ್ಲಿ ಬಂದ್ಬಿಟ್ಟು ನೋಡಿದ ತಕ್ಷಣ ಇಲ್ಲಿ ತುಂಬಾ ವಾತಾವರಣ, ಎಜುಕೇಶನ್, ಪ್ರಿನ್ಸಿಪಲ್ ಮ್ಯಾಮು, ಆಮೇಲೆ ಟೀಚರ್ಗಳು ತುಂಬಾ ಮಕ್ಕಳಿಗೆ ಚೆನ್ನಾಗಿ ಎಜುಕೇಶನ್ ಹೇಳ್ಕೊಡ್ತಾವ್ರೆ. ಇವಾಗ ಬಸ್ಸು ಮಕ್ಕಳು ಹೋಗೋಕೆ ಬರೋಕೆ ಬಸ್ ಇದೆ, ಏನು ತೊಂದರೆ ಏನಿಲ್ಲ.
ನನ್ನ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ, ಮೂರು ಮಕ್ಕಳು. ನಾನು ಇಲ್ಲಿ ಬಂದು ಈ ಕಂಬಿಪುರಗೆ ಎರಡು ವರ್ಷ ಆಯಿತು. ಇಲ್ಲಿ ಬಂದ್ಮೇಲೆ ನನಗೆ ಮಕ್ಕಳಿಗೆ ಈ ಸ್ಕೂಲಿಗೆ ಹೋಗೋಕ್ಕೆ ನಾನು ತುಂಬಾ ಇಷ್ಟಪಟ್ಟೆ. ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಅಂತ ಇತ್ತು, ಇಲ್ಲಿ ಬಂದೆ ನಾನು. ಇಲ್ಲಿ ಹಾಕ್ದೆ ಎರಡು ವರ್ಷದಿಂದ ಮೂರು ಮಕ್ಕಳು ಓದ್ತಾ ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ. ಇಲ್ಲಿ ಟೀಚರ್ಸ್ ಎಲ್ಲ ಚೆನ್ನಾಗಿ ಓದ್ತಾ ಓದ್ತಾ ಇದ್ದಾರೆ.
अस्सलाम वालेकुम वरहमतुल्लाहि वबरकातुहू। मेरे बच्चे तीन बच्चे हैं, तीन बच्चे यहाँ स्कूल में पढ़ रहे हैं। फर्स्ट मैं प्राइवेट में डाली थी, प्राइवेट में नहीं सेट हुआ, बाद फिर अच्छा पढ़ के गवर्नमेंट स्कूल में डाली। हमारे बच्चे वहाँ भी नहीं गए। तीन साल से पढ़ रहे। फंक्शन are हंदे छोटे मोटे बड़े फंक्शन से रहे को सब अच्छे से अच्छा फंक्शन करते। टीचर्स भी फ्रेंडली हैं, एच एम मैम तो बहुत फ्रेंडली हमारे। और यहाँ के बच्चे भी उतना टैलेंट होते, बच्चे आना पढ़ना लिखना और घर में भी आपको पेरेंट्स को आके हमना पढ़ को सुनाते उन्होंने, हाँ हमना अच्छा मैम ऐसा बोले, टीचर्स हमना ऐसा बोले, हमना ये आज ये सीखा है, आज ये पढ़ा है आज हमना। और बहुत अच्छी सहूलत है स्कूल में, हर चीज़ की सहूलत है। स्पोर्ट्स से पकड़ को बच्चों के एजुकेशन से लेको कंप्यूटर से लेको हर बात से भी हम ना बच्चों को सहूलत है ये स्कूल में, बहुत अच्छी है स्कूल ये।
मेरे दो बच्चे इधर पे पढ़ रहे थे तीन साल से। मेरे तीन साल से पढ़ते थे। उससे पहले मैं प्राइवेट में डाली थी तो, तो कुछ परेशानी के वास्ते घर में रख ली। बाद में देखे तो इधर गवर्नमेंट स्कूल है करके डाली। डालते के मन मुझे बहुत बेजार हुआ कि गवर्नमेंट में डाली हूँ, इधर का माहौल कैसा रहेगा करके। बाद इधर पे आके देखे तो इतनी फैसिलिटी है कि सब स्कूल यूनिफॉर्म, खाने की सहूलत, I D card, tie belt, स्कूल बैग हर चीज़ से फैसिलिटी है, है यहाँ पर। टीचर्स भी बहुत अच्छा एजुकेशन देती हैं, एच एम मैम भी होता फ्रेंडली रहती, हर चीज़ से भी हमना सिखाना ऐसा करना करके बोलती। ये ट्रिप ಒಂದೇ ट्रिप को जाको है तो भी बच्चे नहीं भूलते, कोई स्कूल को गए तो भी फिर ये स्कूल में डालो मैं कर को ये करती।
I am an old student of this school. I am Kulsum. Thank you for giving this opportunity to speak few words here. This school is the best school of my life because here are many facilities. First, I thought this is an government school, there are no facilities, but here are many facilities like water facility also good. Here they give uh, banana and chikis, uh, everything for students. They give tie belt, uniform, shoes, socks, everything. Here are many facilities. Here functions also go gone good. We gone for a trip three days, Mangalore, Madikeri, Coorg, Mysore and G R S Fantasy Park, Zoo. Here are many facilities. This school is the best school.
ಎಲ್ರಿಗೂ ಮೊದಲನೇದಾಗಿ ನಮಸ್ತೆ. ನನ್ನ ಹೆಸರು ಅಶ್ವಿನಿ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ನಾನು ಈ ಶಾಲೆಯಲ್ಲಿ ಯು ಕೆ ಜಿ ಅತಿಥಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಮೊದಲನೇದಾಗಿ ಇದು ಉರ್ದು ಸ್ಕೂಲ್ ಆಗಿತ್ತು. ಈಗ ನವೆಂಬರ್ ತಿಂಗಳಲ್ಲಿ ಏನಾಗಿದೆ ಅಂದ್ರೆ ಯು ಕೆ ಜಿನೂ ಸಹ ಇಂಗ್ಲಿಷ್ ಮೀಡಿಯಂ ಆಗಿದೆ. ಕಂಪ್ಯೂಟರ್ ಲ್ಯಾಬ್ಗಳಾಗ್ಲಿ, ನೆಕ್ಸ್ಟ್ ಮಕ್ಕಳಿಗೆ ಲೈಬ್ರರಿ ಇದೆ, ಸೈನ್ಸ್ ಲ್ಯಾಬ್ ಇದೆ, ಎಲ್ಲ ಸಹ ಟೀಚರ್ಸು ಅಷ್ಟೇನೆ ಅವ್ರ ಕರ್ತವ್ಯನ ಅವ್ರು ನಿರ್ವಹಿಸ್ತಿದ್ದಾರೆ.
My name is Subia Khanam. I have been teaching this school for the last three years after completing my B Com and B Ed. Uh, I was at home until Chandrakala ma'am uh, reached out, offered to me uh, this uh, teaching opportunity. Mm, since joining, I have witnessed the wonderful environment and excellent facilities provided here. Our future have a modern computer lab and much like private institution, uh, Chandrakala, Chandrakala ma'am provide our student with everything they need, like bag, books, shoes, socks, uh, et cetera. All are free charges.
Myself, Saleha Tasneem. I have pursued M A B Ed and I have worked here from three years. Chandrakala ma'am give this supports and give the guidance. Such a wonderful environment is here, and we are giving the very quality of education to the students. And she hired the qualified teachers here. The environment of this school is very beautiful. When we see this environment, we feel very happy. Here, the students are very intelligent and very quickers. May this year, we are celebrating the hundred years anniversary, century anniversary. So I very proud myself that is I'm a part of this year. There's a hundred years of this school.
Hello, this is Hajra this, Hajra this side.
I am working as an English teacher.
I was totally shocked. Wow, this is it a government school? Then I started working here. I came across so many different types of activities, uh, inter-class competitions, inter, inter-school sports. We uh, started with the new ta- tactics and techniques. Like uh, from the base level, we gave the quality of education to all the students. Here, there, there are different types of community which we hold in this particular area, and we don't do any partiality in our school. Uh, we learned this from our uh, school H M, who is none other than Chandrakala ma'am. She is the backbone to our school. I really appreciate the efforts and the hard work which she has given to her.
जब मैं यहाँ आई थी तो बच्चे तीन बच्चे थे, यानी बीस बच्चे थे। बीस बच्चों से आज तीन सौ बच्चे हैं। पढ़ाने के लिए आने के लिए थी तो मुझे घर में इजाज़त नहीं थी कि बाहर जाने के लिए। तब चंद्रकला मैम ने मुझे बुलवा के यहाँ पर टीचर का काम दिलवाया, तो मुझे बहुत खुशी हुई यहाँ काम करने में। और मुझे बेहद खुशी है कि मैं यहाँ काम कर रही हूँ टीचर का। तो मैं यहाँ एक ख़ास बात करना चाहती हूँ कि मैम जब यहाँ आए तो यहाँ कुछ भी नहीं था। सर्वे करके बच्चों को लेकर आए और उन्होंने उनके वालिदैन से वादा किया था कि अच्छी एजुकेशन बच्चों को दूंगी, तो उनका उन्होंने अपना वादा पूरा किया। और ख़ासकर मैं आसिफ सर का भी बहुत शुक्रिया गुजार करती हूँ कि उन्होंने मुझे दो साल तक अपने पॉकेट मनी से मुझे सैलरी दी, यानी कि हर महीना मुझे को दरमा दिया, तो उनका भी मैं बहुत तहे दिल से शुक्रिया अदा करती हूँ।
ನಾನು ಪ್ರೇಯರ್ ಟೈಮಿಗೆ ಬಂದೆ. ಪ್ರೇಯರ್ ಟೈಮಿಗೆ ಬಂದಾಗ ಮಕ್ಕಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಅವ್ರನ್ನ ಆ ಚಿಕ್ಕ ಚಿಕ್ಕ ಮನಸ್ಸು, ಮುಗ್ಧ ಮನಸ್ಸುಗಳ ಪ್ರಾರ್ಥನೆ ನನಗೆ ತುಂಬಾ ಇಷ್ಟ ಆಯ್ತು. ಆ, ಇದೇ ರೀತಿ ಹಂಗೆ ಬಂದ್ ಬರ್ತಾ ಕ್ಲಾಸ್ ರೂಮ್ ಕಡೆ ನೋಡಿದೆ, ಒಳ್ಳೆ ಕ್ಲಾಸ್ ರೂಮ್ ಇತ್ತು, ಟೀಚರ್ಸು ಸಹ ಇದ್ರು. ಅದ್ರ ಜೊತೆಗೆ ಉತ್ತಮವಾದ.
पहले मैं स्कूल पढ़ती थी। पहले अगर सच्ची बोल रही हूँ, ये स्कूल में नहीं थी तो मैं यहाँ पढ़ती थी। बहुत स्कूल पसंदीदा स्कूल मेरी ये। अब यहाँ डेवलप हो गए पूरा। Thanks for हमारा एच एम के वास्ते।
ये स्कूल में मैं एस डी एम सी हूँ। मैं बोलना चाहती हूँ कि ये स्कूल और जो प्राइवेट स्कूल में जो है फैसिलिटी वो नहीं है। गवर्नमेंट स्कूल जो है प्राइवेट स्कूल के सकच है, इसमें उसमें क्या फ़र्क नहीं है। उसमें लाखों रुपए डाल को जो पढ़ाती वो पढ़ी हम भी है। ये उर्दू स्कूल जो है इंग्लिश स्कूल से बेहतर है।
ಈ ಊರಲ್ಲಿ ನಾನು ಹತ್ತು ವರ್ಷದಿಂದ ಇದ್ದೀನಿ. ಮೊದಲು ಚ ಅಷ್ಟು ಚೆನ್ನಾಗಿರ್ಲಿಲ್ಲ, ಇವಾಗ ಪರವಾಗಿಲ್ಲ, ಚೆನ್ನಾಗೈತೆ. ಯಾಕಂದರೆ ನಮ್ಮ ಚಂದ್ರಕಲಾ ಮ್ಯಾಮ್ ಬಂದಿವಾಗ ಅವಾಗ ಚೆನ್ನಾಗಾಯಿತು. ಇವಾಗ ಚೆನ್ನಾಗಿ ಏನಿದ್ರು ಅವರು ನೋಡ್ಕೊತಾರೆ. ಏನು ಕ್ಲಾ ಏನು ಇದು ಸ್ಕೂಲಲ್ಲಿ ಏನಾಗ್ತೈತೆ ಏನಿಲ್ಲ ಎಲ್ಲ ನೋಡ್ಬಿಟ್ಟು ಇದು ಮಾಡ್ತಾರೆ, ಪರವಾಗಿಲ್ಲ. ನಮ್ಮ ಮಗುನು ಸ್ಕೂಲ್ಗೆ ಬಂದು ಸೇರಿಕೊಂಡ, ನಮ್ಮ ಮಗುಗೆ ಹುಷಾರಿರ್ಲಿಲ್ಲ, ಇವಾಗ ಪರವಾಗಿಲ್ಲ, ಚೆನ್ನಾಗೇ ಇದು ಮಾಡಿದ್ದಾರೆ. ಅವ್ರಿಗೆ ಕಾಸು ಬರೋಂಗೆ ಎಲ್ಲ ಮಾಡ್ತಾರೆ.
ಮಕ್ಕಳ ಸಂಖ್ಯೆ ಹೆಚ್ಚಾದಂತೆ ಶಾಲೆಯ ಅಭಿವೃದ್ಧಿ ಕೆಲಸವು ಭರದಿಂದ ಸಾಗಿತ್ತು.
ಶ್ರೀಮತಿ ಚಂದ್ರಕಲಾ ಅವರ ಅವಿರತ ಪ್ರಯತ್ನದಿಂದ ಖಾಸಗಿ ಶಾಲೆಯಿಂದ ಬಸ್ ಸೌಕರ್ಯ, ಮಕ್ಕಳಿಗೆ ಸಾಂದೀಪಿನಿ ಹೈಟೆಕ್ನೋ ಶಾಲೆಯಿಂದ ಸಮವಸ್ತ್ರ, ಬೇಟೆಸ್ತಾ ಶಾಲೆ, ಚಿತ್ರಕೂಟ ಕೌಶಲ್ಯ ಶಾಲೆ, ವಿಶ್ವಭಾರತಿ ಶಾಲೆಗಳಿಂದ ಸಮವಸ್ತ್ರ, ಬ್ಯಾಗ್ ಪರಿಕರಗಳು, ಡೆಸ್ಕ್ಗಳು, ಡಿ ಕೆ ಹನೀಫ್ ಹಾಗೂ ಮೊಹಮ್ಮದ್ ಹಸೀಫ್ ಅವರ ಮೂಲಕ ಮೂರು ಜನ ಶಿಕ್ಷಕರು ಹಾಗೂ ಮೂರು ಜನ ಶಾಲಾ ಸಿಬ್ಬಂದಿಗಳಿಗೆ ಎರಡು ವರ್ಷಗಳವರೆಗೆ ಸಂಬಳ, ಶಾಲೆಗೆ ಬಣ್ಣ ಹಾಗೂ ಫ್ಲೋರಿಂಗ್, ಸಲೀಂ, ಆಸಿಫ್ ಫಾಜಲ್ ಅವರ ಸಹಕಾರದಿಂದ ಅದ್ಭುತ ರಂಗಮಂದಿರ, ನೆಚ್ಚಿನ ಶಾಸಕರಾದ ಶ್ರೀ ಸೋಮಶೇಖರ್ ರವರಿಂದ ಕಾಂಕ್ರೀಟ್ ರಸ್ತೆ ಹಾಗೂ ಕ್ಲಾಸ್ ರೂಮ್ ನಿರ್ಮಾಣ, ಟ್ರಿವಾಲಾ ತಂಡದಿಂದ ಇನ್ನೂರ ಅರವತ್ತು ಗಿಡಗಳು, ಹೋಪ್ ಫೌಂಡೇಶನ್ ಮೂಲಕ smart class, STEAM lab, robotic class, panchayat member ಸಹಕಾರದಿಂದ ಶಾಲಾ ಪ್ರವಾಸ, ಐಸಿಐಸಿಐ ಬ್ಯಾಂಕ್ ಮೂಲಕ ಮಳೆ ನೀರು ಸಂಗ್ರಹಣೆ, ಒರಾಕಲ್ ಸಂಸ್ಥೆಯ ಮೂಲಕ ಸೋಲಾರ್ ಪ್ಯಾನಲ್ ಹಾಗೂ ಶೌಚಾಲಯ, ಮೊಹಮ್ಮದ್ ಆದಿ ಅವರಿಂದ ಕುಡಿಯುವ ನೀರಿನ ವ್ಯವಸ್ಥೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಶಾಲೆಗೆ ಬಿಎಂಟಿಸಿ ಮೂಲಕ ಬಸ್ ಒದಗಿಸಲಾಗಿದೆ. ಇವುಗಳ ಜೊತೆಗೆ ಶಾಲೆಯಲ್ಲಿ ಮಕ್ಕಳಿಗೆ ಭಾವೈಕ್ಯತೆ ಮೂಡಿಸುವ ನಿಟ್ಟಿನಲ್ಲಿ ಶಾಲೆಯಲ್ಲಿ ರಂಜಾನ್, ಕೃಷ್ಣ ಜನ್ಮಾಷ್ಟಮಿಯಂತಹ ಎಲ್ಲಾ ಧರ್ಮಗಳ ಹಬ್ಬಗಳನ್ನು ಆಚರಣೆ ಮಾಡಲಾಗಿದೆ. ಶಾಲೆಯಲ್ಲಿ science exhibition, inter school sports meet, cluster ಮಟ್ಟದ ಕ್ರೀಡಾಕೂಟ, ಪ್ರತಿಭಾ ಕಾರಂಜಿ, ಫುಡ್ ಫೆಸ್ಟ್ ನಂತಹ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ.
ಇವತ್ತಿಗೆ ಶಾಲೆಗೆ ನೂರನೇ ವರ್ಷದ ಸಂಭ್ರಮ. ಆ, ಶಾಲೆ ಯಾವತ್ತೋ ಮುಚ್ಚೋಗ್ಬೇಕಾಗಿತ್ತು. ನೋಡಿ, ಇನ್ನೊಂದು ದುರಂತ ಏನಂತಂದ್ರೆ ಇಷ್ಟೆಲ್ಲ ಮಾಡಿರ್ತಾರೆ, ಅವ್ರನ್ನ ಯಾರು ಕೂಡ ಗುರುತಿಸ್ತಾ ಇಲ್ಲ. ಅದರಲ್ಲೂ ಸರ್ಕಾರದವರು ಇಂಥವ್ರನ್ನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡುವಂಥದ್ದಾಗ್ಲಿ ಅಥವಾ ಅವ್ರಿಗೊಂದು ಆ, ಬಿರುದು ಬಾವಲಿಗಳನ್ನ ಕೊಡುವಂಥದ್ದು ಏನಾಗುತ್ತೆ ಅಂತಂದ್ರೆ ಬೇರೆ ಜನರಿಗೆ ಅಥವಾ ಬೇರೆ ಶಿಕ್ಷಕರಿಗೆ ಇದು ಒಂದು ರೀತಿಯ ಮಾದರಿ ಆಗುತ್ತೆ. ನಾ ದಯವಿಟ್ಟು ಈ ಮೂಲಕ ನಾವು ಕೇಳ್ಕೊಳೋದು, ಯಾರೇ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಅಥವಾ ಯಾರೇ ಇಲಾಖೆಯವ್ರಿಗಾಗ್ಲಿ ನಾವು ಕೇಳ್ಕೊಳೋದು, ಇಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ದಯವಿಟ್ಟು ನಾವು ಪ್ರೋತ್ಸಾಹ ಕೊಟ್ಟಾಗ ಕೂಡ ಏನಾಗುತ್ತೆ, ಇನ್ನೊಂದಷ್ಟು ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ಅವ್ರಿಗೆ ಅವ್ರಿಗೆ ಇನ್ನೂ ಹುಮ್ಮಸ್ಸು ಬರುತ್ತೆ. ಅದನ್ನ ನೋಡ್ಕೊಂಡು ಬೇರೆ ಬೇರೆ ವ್ಯಕ್ತಿಗಳು ಅದನ್ನ ನೋಡ್ಕೊಂಡು ಅವರು ಕೂಡ ಅದನ್ನ ಅಳವಡಿಸ್ಕೊಂತಾರೆ. ಆ ಮುಂದಿನ ದಿನಗಳಲ್ಲಿ ಅವ್ರಿಗೊಂದು ಒಳ್ಳೆಯ ಸ್ಥಾನಮಾನ ಸಿಗ್ಲಿ ಅಥವಾ ಒಂದೊಳ್ಳೆ ಪ್ರೋತ್ಸಾಹ ಸಿಗ್ಲಿ ಅನ್ನೋಂಥದ್ದು ನಮ್ಮ ಆಶಯ.
ಈಗ ಈ ಶಾಲೆಯಲ್ಲಿ ನಾನೊಬ್ಬಳು ಸರ್ಕಾರಿ ನೌಕರಿ ಶಿಕ್ಷಕಿ, ಉಳಿದಂಥ ಎಲ್ಲ ಶಿಕ್ಷಕರು ಅತಿಥಿ ಶಿಕ್ಷಕರು. ಅವರನ್ನು ನನ್ನ ಜೊತೆಗೆ ಒಡನಾಡಿಯಾಗಿ ತಗೊಂಡು ಅವರನ್ನು ನನ್ನ ಸಬಾರ್ಡಿನೇಟ್ ಆಗಿ ಇಟ್ಕೊಂಡು ಕೆಲಸ ತಗೊಳ್ತಾ ಇದ್ದೀನಿ. ನನ್ನ ಶಾಲೆ ಉತ್ತಮ ಶಾಲೆ ಆಗಿದೆ. ಗುಣಮಟ್ಟವನ್ನು ಶಿಕ್ಷಣದಲ್ಲಿ ಯಾವುದೇ ಶಿಕ್ಷಣ ಕೊಡೋದ್ರಲ್ಲಿ ಯಾವುದೇ ರಾಜಿ ಇಲ್ಲ.
ನಾವು ಗುಣಮಟ್ಟದ ಶಿಕ್ಷಣವನ್ನೇ ಕೊಡೋದು. ನಮ್ಮ ಮಕ್ಕಳಿಗೆ ಎಲ್ಲ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಮಕ್ಕಳು ಏನೆಲ್ಲ ಹಾಕ್ ತಗೊಳ್ತಾರೋ ಅದೆಲ್ಲವೂ ಇದೆ, ಎಲ್ಲವೂ ಎಲ್ಲವೂ ಉಚಿತ. ಯಾವುದು ಮಗು ಶಾಲೆಗೆ ಬರಬೇಕು, ಮಗು ಶಾಲೆಯಲ್ಲಿ ಕಲಿಬೇಕು, ಪೋಷಕರಿಗೆ ಯಾವುದೇ ಹೊರೆ ಇಲ್ಲ. ಈ ರೀತಿ ದಾನಿಗಳೆಲ್ಲರೂ ಸೇರಿ ಈ ರೀತಿಯಾಗಿ ನಾವು ನಮ್ಮ ಶಾಲೆಯನ್ನ ನಡೆಸ್ತಾ ಬರ್ತಾ ಇದ್ದೀವಿ. ಇಷ್ಟು ನನಗೆ ನಡೆಸೋಕೆ ಸಹಕಾರ ಕೊಡ್ತಾ ಇದ್ದಂತಹ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನ ತಿಳಿಸ್ತೇನೆ. ಮತ್ತೊಂದು ಮೈಲಿಗಲ್ಲು ಏನಪ್ಪಾ ಅಂದ್ರೆ, ಈಗ ನನ್ನ ಶಾಲೆ ನೂರರ ಶತಮಾನದ ಶಾಲೆ ಆಗಿದೆ. ನೂರರ ಹೆಜ್ಜೆಯಲ್ಲಿ ನಾವೆಲ್ಲ ಇದ್ದೇವೆ. ಬಹಳ ಹೆಮ್ಮೆ ಆಗತ್ತೆ ಈ ವಿಚಾರವನ್ನ ಹೇಳೋಕೆ. ನನ್ನ ಜೊತೆಗೆ ನೀವೆಲ್ಲರೂ ಇರೋದು ಈ ಸಂದರ್ಭದಲ್ಲಿ ನಿಜವಾಗ್ಲೂ ಪುಣ್ಯದ ಕೆಲಸ ಅಂತ ನಾನಂತೂ ಭಾವಿಸ್ತೇನೆ. ನೂರರ ಹೆಜ್ಜೆಯಲ್ಲಿ ನಿಮ್ಮೆಲ್ಲರ ಹೆಜ್ಜೆ ನನ್ನ ಜೊತೆಗೆ ಇದೆ ಅನ್ನೋದೇ ನನಗೆ ಬಹಳ ಹೆಮ್ಮೆ ಆಗತ್ತೆ. ನನ್ನೆಲ್ಲ ಕಂಬೀಪುರದ ಗ್ರಾಮಸ್ಥರು, ನಮ್ಮೆಲ್ಲ ಪಂಚಾಯಿತಿ ಮೆಂಬರ್ಗೆ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತೇನೆ.